ಇನ್ನು ಕಾರ್ಮಿಕ ಅಧಿಕಾರಿ ಲೋಕಾ ಬಲೆಗೆ ಬೀಳ್ತಾ ಇದ್ದಂತೆಯೇ ವಿಭಿನ್ನವಾಗಿ KRS ಪಕ್ಷ ವ್ಯಂಗ್ಯವಾಡಿರುವಂಥದ್ದು. ಶ್ಯಾಮರಾವ್ ಕುರ್ಚಿಗೆ ಶಾಲು ಪೇಟ ಹಾಕಿ ವ್ಯಂಗ್ಯ ಮಾಡಿದೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರ್ಯಕರ್ತರಿಂದ ವಿಭಿನ್ನವಾಗಿ ಟೀಕೆ ಮಾಡಿರುವಂಥದ್ದು. 10,000 ಲಂಚ ಪಡಿತಾ ಇದ್ದಾಗ ರೆಡ್ ಹ್ಯಾಂಡ್ ಆಗಿ ಲೋಕ ಬಲೆಗೆ ಬಿದ್ದಿದ್ದ ಶ್ಯಾಮರಾವ್. ಹೀಗಾಗಿ ಕುರ್ಚಿಗೆ ಶ್ಯಾಮರಾವ್ ಫೋಟೋ ಇಟ್ಟು ಪೂಜೆ ಮಾಡಿ KRS ಪಕ್ಷದ ಕಾರ್ಯಕರ್ತರು ವಿಭಿನ್ನ ರೀತಿಯಲ್ಲಿ ವ್ಯಂಗ್ಯವಾಡಿದ್ದಾರೆ. ಕಾರ್ಮಿಕರ ಪರವಾನಗಿ ಕೊಡಲು ಲಂಚ ಪಡಿತಾ ಇದ್ದ ಶ್ಯಾಮರಾವ್, ರೆಡ್ ಹ್ಯಾಂಡ್ ಆಗಿ ಲಾಕ್ ಆಗಿದ್ದ ಶ್ಯಾಮರಾವ್. ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಿರುವ KRS ಪಕ್ಷದ ರಾಜ್ಯ ಜಂಟಿ ಕಾರ್ಯದರ್ಶಿ ಎಲ್ ಜೀವನ್, ಬೆಂಗಳೂರು ಪಶ್ಚಿಮ ಜಿಲ್ಲಾ ಕಾರ್ಯದರ್ಶಿ ನರಸಿಂಹಾರೆಡ್ಡಿ, ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ಆಗಿರುವಂತಹ ಲೋಕೇಶ್, ಪ್ರಧಾನ ಕಾರ್ಯದರ್ಶಿ ದೇವರಾಜ್, ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ಆಗಿರುವಂತಹ ಬಾಲಕೃಷ್ಣ ಕೀರ್ತಿಗೌಡ, ಬೆಂಗಳೂರಿನ ಸೈನಿಕರಾದ ಶ್ರೀನಿವಾಸ ಮೂರ್ತಿ, ಪವನ್ ಹಾಗೂ ಇತರರು ಈ ವೇಳೆ ಭಾಗಿಯಾಗಿದ್ದರು.
ಬಲೆಗೆ ಬಿದ್ದ ಸರ್, ಇದೊಂದೇ ಕೆಲಸ ಅಲ್ಲ ಸರ್. ಸಾರ್ವಜನಿಕವಾಗಿ ನಿಮ್ದು ಏನೇ ಕೆಲಸ ಇರ್ಲಿ, ತಾಲೂಕು ಆಫೀಸಲ್ಲಿ, ಹಾಸ್ಪಿಟ್ಲಲ್ಲಿ, ಪೊಲೀಸ್ ಸ್ಟೇಷನ್ ಅಲ್ಲಿ, ಕಂದಾಯ ಎಲ್ಲಿದ್ರು ನಿಮ್ ಕೆಲಸ ನಾವು ಲಂಚ ಇಲ್ದಂಗೆ ಮಾಡಿಸ್ಕೊಡ್ತೀವಿ. ಒಟ್ಟಿನಲ್ಲಿ ನಿಮ್ಗೆ ನ್ಯಾಯಬದ್ಧವಾಗಿರ್ಬೇಕು ಅಷ್ಟೇ. ಲಂಚ ಕೊಡಿದ್ರೆ ಕೆಲಸನೇ ಆಗಲ್ಲ ಅಂತಾರೆ ಸರ್. ನಾವು ಇಲ್ಲಿ ಎಷ್ಟು ಜನ ಇದೀವಿ ಗೊತ್ತಾ? ಅಲ್ಲಿ 5-6 ವರ್ಷದಿಂದ 1 ರೂಪಾಯಿ ಲಂಚ ಕೊಡ್ದಂಗೆ ನಾವು ಬದುಕ್ತಾ ಇದೀವಿ. ನಾನು ನನ್ನ ಹೆಂಡತಿ
ದಿನ ಒಂದಲ್ಲ ಒಂದು ಮಾಧ್ಯಮದಲ್ಲಿ ಕೂತ್ಕೊಂಡು ಮಾತನಾಡ್ತಾ ಇರ್ತಾರೆ, ಅದ್ ನಾವ್ ಹಂಗೆ ನಾವ್ ಹಿಂಗೆ, ನಾವು ಅದು ಮಾಡ್ತಾ ಇದೀವಿ ಇದು ಮಾಡ್ತಾ ಇದೀವಿ ಅಂತ. ಅವರ ಇಲಾಖೆಯನ್ನೇ ಅವರು ಸರಿಯಾಗಿ ಮಾಡೋಕ್ಕಾಗಿಲ್ಲ. ಇವತ್ತು ಕೇವಲ ಇದೊಂದೇ ಇಲಾಖೆ ಅಂತಲ್ಲ, ಯಾಕೆಂದ್ರೆ ಕಾರ್ಮಿಕ ಇಲಾಖೆಯಲ್ಲೇ ಕಲ್ಯಾಣ ಮಂಡಳಿ ಇದೆ. ಇವತ್ತು ಅಲ್ಲಿ ಆಗ್ತಾ ಇರುವಂತ ಅನ್ಯಾಯ, ಕೋಟ್ಯಾಂತರ ರೂಪಾಯಿ ಹಗರಣ ಅಲ್ಲಿ ನಡೀತಾ ಇದೆ. ಇದೆಲ್ಲ ಗಮನಿಸಬೇಕು. ಸಂತೋಷ್ ಲಾಡು ಯಾವ ರೀತಿ ಪುಂಖಾನುಪುಂಖವಾಗಿ ಚಾನೆಲ್ಗಳಲ್ಲಿ ಕೂತ್ಕೊಂಡು ಪುಂಗ್ತಾ ಇರ್ತೀರಾ ನೋಡಿ, ನಿಮ್ಮ ಕೆಳಗಡೆ ಕೆಲಸ ಮಾಡುವಂತ ಅಧಿಕಾರಿಗಳು, ಸಿಬ್ಬಂದಿಗಳು ಯಾವ ರೀತಿ ಲಂಚವನ್ನ ಪೀಕಿಸ್ಕೊಂಡು ಲಂಚ ತಗೊಂಡು ಈ ರೀತಿಯಾಗಿ ಇವತ್ತು ಬೇಲಾಗಿಲ್ಲ ಅಂತ ಕಾಣುತ್ತೆ ಈ ವ್ಯಕ್ತಿಗೆ, ಜೈಲಲ್ಲಿದ್ದಾರೆ. ಇದೊಂದು ವಿಚಾರ. ಬೇಲಾಗಿಲ್ಲ ಅಂದ್ರೂ ಸರಿ, ಇವಾಗ ಇವ್ರನ್ನ ಏನು ಜೈಲಲ್ಲಿ ಇರ್ತಾರೆ 48 ಗಂಟೆಗಳ ಕಾಲ. ಒಬ್ಬ ಸರ್ಕಾರಿ ಅಧಿಕಾರಿ ಜೈಲಲ್ಲಿದ್ರೆ ಅವನು ಸಸ್ಪೆಂಡ್ ಆಗ್ತಾನೆ. ಆದ್ರೆ ಇದು ಒಂದು ಮಾದರಿ ಆಗ್ಬೇಕು. ಇವತ್ತು ಕೇವಲ ಸಸ್ಪೆಂಡ್ ಆಗೋದಲ್ಲ, ಇಲಾಖಾ ವಿಚಾರಣೆ ನಡಿಬೇಕು. ಯಾಕೆಂದ್ರೆ ರೆಡ್ ಹ್ಯಾಂಡ್ ಸಿಗಾಕೊಂಡಿರೋದ್ರಿಂದ ಈ ವ್ಯಕ್ತಿ ಕೆಲಸದಿಂದಲೇ ವಜಾ ಆಗ್ಬೇಕು. ಇವತ್ತು ಕೇವಲ ಸಸ್ಪೆಂಡ್ ಆಗಿ ನಾಮಕಾವಸ್ಥೆಗೆ 3 ದಿನ ಸಸ್ಪೆಂಡ್ ಮಾಡೋದು, ಅದಾದ್ಮೇಲೆ ಬೇರೆ ಕಡೆ ವರ್ಗಾವಣೆ ಮಾಡುವಂತ ಕೆಲಸ ಆಗ್ಬಾರ್ದು. ಇಂಥವ್ರಿಗೆ ವಜಾ ಮಾಡುವಂತ ಕೆಲಸವನ್ನ ಸರ್ಕಾರ ಮಾಡಬೇಕು. ಆವಾಗ ಒಂದು ಬುದ್ಧಿ ಬರುತ್ತೆ, ಬೇರೆ ಅಧಿಕಾರಿಗಳು ನಾವು ಲಂಚ ಮುಟ್ಟಬಾರ್ದು, ಲಂಚ ಮುಟ್ಟಿದ್ರೆ ನಮಗೂ ಇದೇ ಕತೆ ಆಗುತ್ತೆ ಅನ್ನೋದು ಬರುತ್ತೆ. ಹಾಗಾಗಿ ಈ ವ್ಯಕ್ತಿಯನ್ನ ಇವತ್ತೇನು ಶ್ಯಾಮರಾವ್ ಕಾರ್ಮಿಕ ಅಧಿಕಾರಿ ಇದ್ದಾರೆ, ಅವ್ರನ್ನ ಸರ್ಕಾರ ವಜಾ ಮಾಡಬೇಕು ಅಂತ ಸಹ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆಗ್ರಹ ಮಾಡುತ್ತೆ. ಮತ್ತೆ ಲೋಕಾಯುಕ್ತರು ಬಹುತೇಕವಾಗಿ ಲೋಕಾಯುಕ್ತರು ಟ್ರ್ಯಾಪ್ ಮಾಡ್ತಾರೆ, ಹಿಡಿತಾರೆ. ಆದ್ರೆ ಶಿಕ್ಷೆಯ ಪ್ರಮಾಣ ಎಷ್ಟಿದೆ? ಕೇವಲ ಪರ್ಸೆಂಟೇಜ್ 1-2% ಅಲ್ಲಿ ಇವತ್ತು ಶಿಕ್ಷೆಗಳಾಗ್ತಾ ಇರೋದು. ಆದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆ ವಿಚಾರನೂ ಮಾತಾಡ್ತಾ ಇದೆ. ಇವತ್ತು ಲೋಕಾಯುಕ್ತರು. ನಾನು ನಿಮ್ಮ LG1 KRS ಪಕ್ಷದ ರಾಜ್ಯ ಜಂಟಿ ಕಾರ್ಯದರ್ಶಿ. ಬಂಧುಗಳೇ, ಇವತ್ತು ನಾವು ಬೆಂಗಳೂರಿನ ಬಾಗಲಗುಂಟೆಯಲ್ಲಿರುವಂತಹ ಮಂಜುನಾಥ ನಗರದ ಕಾರ್ಮಿಕ ಇಲಾಖೆಯಲ್ಲಿದ್ದೀವಿ. ನಿಮಗೆಲ್ಲ ಗೊತ್ತಿದೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯದಲ್ಲಿ ಯಾವ್ಯಾವ ಅಧಿಕಾರಿಗಳು ಲಂಚ ತಗೋತಾರೆ, ಭ್ರಷ್ಟಾಚಾರ ಮಾಡ್ತಾರೆ ಅಂಥವ್ರಿಗೆ ಸಾರ್ವಜನಿಕವಾಗಿ ಸನ್ಮಾನ ಮಾಡುವಂತಹ ಒಂದು ವಿನೂತನವಾದಂತಹ ಕಾರ್ಯಕ್ರಮವನ್ನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕಳೆದ ಕೆಲವು ತಿಂಗಳಿಂದ ಮಾಡ್ತಾ ಬರ್ತಾ ಇದೆ. ಅದೇ ನಿಟ್ಟಿನಲ್ಲಿ ಇವತ್ತು ಕಾರ್ಮಿಕ ಅಧಿಕಾರಿ ಏನು ನಿನ್ನೆ ದಿನ ಲೋಕಾಯುಕ್ತರ ಬಲೆಗೆ ಲಕ್ಷಾಂತರ ರೂಪಾಯಿ ಸಂಬಳ ಬರುತ್ತೆ, ಲಕ್ಷಾಂತರ ರೂಪಾಯಿ ಸಂಬಳ ಬರುತ್ತೆ. ಕೇವಲ 10,000 ರೂಪಾಯಿ ಲಂಚ ತಗೊಂಡು ಇವತ್ತು ಮಾನ ಮರ್ಯಾದೆ ಕಳ್ಕೊಂಡಿರುವಂತಹ ಇಲ್ಲಿನ ಕಾರ್ಮಿಕ ಅಧಿಕಾರಿ ಶ್ಯಾಮರಾವ್ಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಸಾರ್ವಜನಿಕ ಸನ್ಮಾನವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತು ನಮ್ಮ ಜೊತೆಗೇನು KRS ಪಕ್ಷದ ಬೆಂಗಳೂರು ಪಶ್ಚಿಮ ಜಿಲ್ಲಾ ಕಾರ್ಯದರ್ಶಿ ಆದಂತಹ ನರಸಿಂಹರೆಡ್ಡಿ ಮತ್ತು ಬೆಂಗಳೂರು ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದಂತಹ ದೇವರಾಜು, ಲೋಕೇಶು, ವಾಸುದೇವು, ಹಾಗೆ ಮಹಾಲಕ್ಷ್ಮಿ ಲೇಔಟ್ನ ಅಧ್ಯಕ್ಷರಾದಂತಹ ಬಾಲಕೃಷ್ಣ ಹಾಗೂ ಮುಂತಾದ ಪದಾಧಿಕಾರಿಗಳು ಮತ್ತು ಸೈನಿಕರು ಇಲ್ಲಿ ನಾವು ಸೇರಿದ್ದೀವಿ. ಈಗ ಇದೇ ಬಿಲ್ಡಿಂಗ್ನಲ್ಲಿರುವಂತಹ ಎರಡನೇ ಮಾಡಿಯಲ್ಲಿ ಅವರ ಕಚೇರಿ ಇದೆ. ನೋಡೋಣ, ಶಾಮರಾವ್ ಇದ್ದಾರಾ ಅಥವಾ ಖಾಲಿ ಕುರ್ಚಿ ಇದೆಯಾ ನೋಡಿಕೊಂಡು ನಾವು ಏನು ನಮ್ಮ ಕಾರ್ಯಕ್ರಮವಿದೆ ಸನ್ಮಾನದ ಕಾರ್ಯಕ್ರಮವನ್ನು ಮಾಡೋಣ. ದಯಮಾಡಿ ಬನ್ನಿ. ಇದು ಯಾಕೆ ಈ ರೀತಿಯಾದಂತಹ ಕಾರ್ಯಕ್ರಮಗಳು ಅಂದ್ರೆ, ಕೊನೆಯ ಪಕ್ಷ ನಾವೀಗ ಅವ್ರಿಗೆ ಧಿಕ್ಕಾರ ಕೂಗೋದು ಇನ್ನೊಂದು ಮಾಡೋದು ಮಾಡಿದಾಗ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು.
ನೀವು ಒಂದು ಮೆಂಬರ್ ಆಗಿ ಸರ್, ನೀವು ನಿಮ್ಮ ಸಮಸ್ಯೆಗಳು ನಾವು ಇರ್ತೀವಿ.
ಹಾ, ಬೇವನಹಳ್ಳಿ ಸಿದ್ದಾಪುರ ಐತಲ್ಲ ಅಲ್ಲಿಯವರು ಬರ್ಬೇಕು ಸರ್, ಜೊತೆಗೆ ಸೇರ್ಬೇಕು. ಅನ್ಯಾಯ ಅಕ್ರಮಗಳನ್ನ ಸಾಧ್ಯ ಇಬ್ರು ನಮ್ಮನ್ನ ಆಳ್ತಾರೆ ಗೊತ್ತು, ಇದಾಗಲ್ಲ. ಹಂಗಂತ ನಾವು ಕೆಟ್ಟವರಿಂದ ಒಯ್ಬಿಡ್ಬೇಕಾ? ನಮ್ಮ ಕೈಲಾದ್ ನಾವು ಮಾಡೋಣ ಅಂತ ಒಬ್ರು ಅನ್ಸೋದೇ ಇಲ್ಲ.
ಮತ್ತೆ ಅಂತ ಕೆಲಸ ಇನ್ನೇನು ಏನಾರು ಇಲ್ದಾಗ ಇನ್ನೇನು ಮಾಡ್ತಾರೆ ಅವರು.
ಇಂಥ ಅಧಿಕಾರಿಗಳಿಗೆ ಶಿಕ್ಷೆ ಆಗುವಂತೆ ಮಾಡಬೇಕು ಸರ್ಕಾರ. ಇವ್ರೇನ್ ಇವತ್ತು ಇದೆಲ್ಲ ದಾಖಲೆಗಳನ್ನ ಕೊಟ್ಟು ಸರ್ಕಾರ ಕೇಳ್ತಾರೆ, ಹೌದು ನಾವು ರೆಡ್ ಹ್ಯಾಂಡ್ ಆಗಿ ಹಿಡಿದಿದೀವಿ ಇಂಥ ವ್ಯಕ್ತಿಯನ್ನ, ಇವನ್ ಮೇಲೆ ಕ್ರಮ ಜರುಗಿಸಿ ಅಂತ ಸರ್ಕಾರ ಕೇಳ್ತಾರೆ. ಸರ್ಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಈ ರೀತಿಯಾಗಿ ನೀವು ಬಂದ್ಮೇಲೆ ಎಷ್ಟು ಟ್ರ್ಯಾಪ್ಗಳಾಗ್ತಾ ಇದಾವೆ, ಲೋಕಾಯುಕ್ತ ಟ್ರ್ಯಾಪ್ಗಳು, ಎಷ್ಟು ಜನಕ್ಕೆ ಇವತ್ತು ಶಿಕ್ಷೆ ಆಗಿದೆ, ಶಿಕ್ಷೆ ಪ್ರಮಾಣ ಎಷ್ಟಿದೆ?
ಅದರಿಂದ ಏನು ಆಗಲ್ಲ ಬದಲಾವಣೆ. ಇವರು ಅಂಥವ್ರನ್ನ ಇಟ್ಕೊಂಡು ಮೇಯ್ತಾರೆ.
ಅಲ್ಲ, ಎಲ್ಲಿದ್ದಾರೆ ದಾಸರಳ್ಳಿ ಅವರು?
ಮೂಲ ಸಮಸ್ಯೆ ರಾಜಕಾರಣದಲ್ಲಿ ಐತೆ.
ದಾಸರಳ್ಳಿ ಟೀಮ್ ಅವ್ರು ಎಲ್ಲಿದ್ದಾರೆ?
ನಮ್ಮ ಜನ ಅವ್ರಿಗೆ ಮಂಗ ಮಾಡಿ ಹಾರ ಹಾಕ್ಬಿಡ್ತಾರೆ.
ನಾವು ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲೇ ಇದ್ದೀವಿ ನೋಡಿ, ಬೇಗ ಕಳಿಸಿ. ಹಾಂ,
ಹ್ಮ್.
ನಿನ್ನೆ ದಿನ 10,000 ಲಂಚವನ್ನ ತಗೋಬೇಕಾಗಿದ್ರೆ ಸಿಗಾಕೊಂಡಿರುವಂತ ವ್ಯಕ್ತಿ
ಮೊಬೈಲ್ ಸ್ವಿಚ್ ಆಫ್ ಮಾಡಿ ಅಂತ ಯಾಕೆ ಹಾಕೋರೆ ಗೊತ್ತಿಲ್ಲ ಇದನ್ನ ನೋಡಿ.
ಶ್ರೀನಿವಾಸ ಮೂರ್ತಿ. ನಿನ್ನೆ ದಿನ ಇದೇ ಕುರ್ಚಿ ಮೇಲೆ ಕೂತು 10,000 ರೂಪಾಯಿ ಲಂಚವನ್ನ ತಗೊಂಡಿರುವಂತಹ ವ್ಯಕ್ತಿ ಶಾಮರಾವು. ಹಿಂದೆ ನೋಡ್ಬೋದು, ಬಸವಣ್ಣನವರು, ಅಂಬೇಡ್ಕರ್, ಮಹಾತ್ಮ ಗಾಂಧಿ ಇಂತಹ ಮಹಾನ್ ವ್ಯಕ್ತಿಗಳನ್ನ ಭಾವಚಿತ್ರ ಹಾಕೊಂಡು ಅವ್ರ ಮುಂದೆನೆ ಈ ರೀತಿಯಾದಂತಹ ಅನೈತಿಕ ಕೆಲಸ, ಏನು ಅಮೇಧ್ಯ ತಿನ್ನುವಂತಹ ಕೆಲಸ ಈ ಶಾಮರಾವ್ ಮಾಡಿರುವಂತದ್ದು. ಬಂಧುಗಳೇ, ಈ ರೀತಿಯಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸನ್ಮಾನ ಮಾಡುವ ಮೂಲಕ ಪದೇ ಪದೇ ರಾಜ್ಯದ ಜನರಿಗೆ ಒಂದು ವಿಚಾರವನ್ನ ತಿಳಿಸ್ತಾ ಇದೀವಿ. ಯಾರ್ಯಾರು ಈ ರೀತಿ ಲಂಚ ಬಾಕ್ರಿದ್ದಾರೆ ಅವ್ರಿಗೊಂದು ಪಾಠ ಆಗ್ಬೇಕು. ಮತ್ತೆ ಇವತ್ತು ಸೀಟಲ್ಲಿ ಇಲ್ಲ ಅಂದ್ರು ಈ ಕಚೇರಿಯಲ್ಲಿ ಇರುವಂತಹ ಸರ್ಕಾರಿ ನೌಕರರು, ಏನು ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು, ಇದು ಉಪವಿಭಾಗ 5, ಬೇರೆ ಬೇರೆ ಉಪವಿಭಾಗಗಳು ಯಾವ್ದಿದೆ, ಅದೇ ರೀತಿಯಾಗಿ ಹಿರಿಯ ಕಾರ್ಮಿಕ ನಿರೀಕ್ಷಕರು ಯಾರ್ಯಾರಿದ್ದಾರೆ ಅವ್ರಿಗೆಲ್ಲ ಇದು ಒಂದು ಪಾಠ ಆಗ್ಬೇಕು. ನಿಮ್ಗಳಿಗೂ ಮುಂದಿನ ದಿನದಲ್ಲಿ ನೀವು ಏನಾದ್ರೂ ಈ ರೀತಿಯಾಗಿ ತಗಲಾಕೊಂಡ್ರೆ, ಭ್ರಷ್ಟಾಚಾರ ಮಾಡಿ ಲಂಚ ತಗೊಂಡು ಸಿಗಾಕೊಂಡ್ರೆ ನಿಮ್ಗೂ ಇದೇ ರೀತಿಯಾದಂತಹ ಸನ್ಮಾನವನ್ನ ಮಾಡ್ಬೇಕಾಗುತ್ತೆ. ಎಚ್ಚರಿಕೆಯಿಂದ ಇರಿ. ಇವತ್ತು ಕಾರ್ಮಿಕರು ಈ ಸೀಟ್ ಎಂತದ್ದು, ಇಲ್ಲಿ ನ್ಯಾಯ ಕೊಡುವಂತ ಜಾಗ ಇವರು, ಕೋರ್ಟ್, ಇದು ಕೋರ್ಟ್ ನಡೆಯುತ್ತೆ. ಎಷ್ಟೋ ಕಾರ್ಮಿಕರುಗಳಿಗೆ ಅನ್ಯಾಯ ಆಗಿರುತ್ತೆ, ಅಂತವ್ರಿಗೆ ನ್ಯಾಯ ಕೊಡ್ತೀವಿ ಅಂತ ಕೂತ್ಕೊಳ್ಳುವಂತ ಜಾಗದಲ್ಲಿ ಕೂತ್ಕೊಂಡು ಇವತ್ತು 10,000 ರೂಪಾಯಿ ಲಂಚ ಬೇಡಿಕೆ ಇಟ್ಟಿದಂತ ಪುಣ್ಯಾತ್ಮ ಇವನು ಅಯೋಗ್ಯ. ಹಾಗಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಈ ಅಭಿಯಾನ ಮುಂದುವರಿಯುತ್ತೆ. ಯಾರ್ಯಾರು ಲಂಚಕೋರ ಭ್ರಷ್ಟಾಚಾರ ಮಾಡುವಂತ ಅಧಿಕಾರಿಗಳಿದ್ದಾರೋ ಅವ್ರಿಗೆಲ್ಲ ಈ ರೀತಿಯಾದಂತಹ ಅವಮಾನದ ಸನ್ಮಾನವನ್ನ ಮಾಡ್ತೀವಿ. ಒಂದು ಕೊಡಪ್ಪ ಅದು ಫೋಟೋ, ಆ ಫೋಟೋ ಕೊಡಿ.
ಹಾರ ಕೊಡಿ. ಗೋಡೆಗೆ ಒರೆಸು, ಗೋಡೆಗೆ ಒರೆಸು.
ಮಾಡ್ತೀನಿ.
ಈಗ ಅವರ ಅನುಪಸ್ಥಿತಿಯಲ್ಲಿ ಅವರ ಕುರ್ಚಿಗೆ ಮಾಡ್ತಾ ಇದ್ದೀವಿ.
ದಯಮಾಡಿ ಸಾಧ್ಯ ಆದವರು ಇದನ್ನ ಈ ವ್ಯಕ್ತಿಗೆ ಕಳಿಸುವಂತ ಕೆಲಸ ಮಾಡಬೇಕು. ಬನ್ನಿ ಬನ್ನಿ ಹೊಸದು ನಿಮ್ಗೆ ಒಂಚೂರು ಬಂದ್ರಪ್ಪ, ಟೀ ಶರ್ಟ್ ಹಾಕಿರೋರೆಲ್ಲ ಬಂದ್ರಯ್ಯ.
ಫೋಟೋ ಹೊಡ್ಕೊಳ್ಳಿ.
ಒಂದು ಸಾಕು ಸಾಕು. ಒಂದು ಫೋಟೋ ಬರುತ್ತಾ? ತೆಗಿತಾ ಇದ್ದೀರಾ? ನೀಟಾಗಿ ಒಂದು ಫೋಟೋ ತೆಗೀರಿ.
ವಿಡಿಯೋ ತೆಗಿತಾ ಇದೀವಿ ಸರ್.
ಫೋಟೋ ಮಾಡಿ.
ಜಾಗ ಬಿಡಿ.
ಬಂಧುಗಳೇ, ಕೇವಲ ಒಂದು ಇಲಾಖೆ ಅಂತಲ್ಲ, ಇವತ್ತು ಪೊಲೀಸ್ನವ್ರಿಗೂ ಸಹ ಏನು ಮೊನ್ನೆ ರಾಮಮೂರ್ತಿ, ಕಳೆದ ವಾರ ರಾಮಮೂರ್ತಿ ನಗರದಲ್ಲಿ ಒಬ್ಬ ಸಬ್ ಇನ್ಸ್ಪೆಕ್ಟ್ರು ಲಂಚ ತಗೊಂಡು ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದಾನೆ. ಅವನಿಗೂ ಸಹ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸನ್ಮಾನ ಮಾಡಿದ್ವಿ. ಕರ್ನಾಟಕದ ಬಹುತೇಕ ಕಡೆ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಯಾವ್ಯಾವ ಅಧಿಕಾರಿಗಳು ಈ ರೀತಿಯಾಗಿ ಲಂಚ ತಗೊಂಡಿದ್ದಾರೆ, ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ, ಅವ್ರಿಗೆ ಈ ರೀತಿಯಾದಂತಹ ಒಂದು ಅವಮಾನದ ಸನ್ಮಾನವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡುತ್ತೆ. ಎಚ್ಚರಿಕೆಯಿಂದ ಇರ್ಬೇಕು. ಇವತ್ತು ಯಾವ್ಯಾವ ಸರ್ಕಾರಿ ಅಧಿಕಾರಿಗಳಿದ್ದೀರಾ, ಲಂಚ ಮುಟ್ತೀರಾ, ಎಚ್ಚರಿಕೆಯಿಂದ ಇರಿ. ಈ ರೀತಿಯಾದಂತಹ ಸನ್ಮಾನಗಳನ್ನ ನೀವು ಮಾಡಿಸ್ಕೋಬೇಡಿ ಅಂತ ಎಚ್ಚರಿಕೆ. ಸುಮಾರಿಗಾಲೇ ಒಂದು 25ರಿಂದ 30 ಸನ್ಮಾನಗಳಾಗಿದೆ.
ಎಷ್ಟನೇ ಫ್ಲೋರ್ ಅವ್ರದ್ದು office, chamber?
Second, second, second.
Second floor.